Hi friends, LK Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡದ ರತ್ನಾತ್ರಯರು ಯಾರು ಎಂಬ ಒಂದು ಪ್ರಶ್ನೆಯ ಕುರಿತು ಈ ವಿಡಿಯೋ ಸೆಷನ್ ಇರುತ್ತೆ ಸ್ನೇಹಿತರೆ. ಸೊ ಕನ್ನಡ ರತ್ನಾತ್ರಯರು ಯಾರು ಅನ್ನುವಂಥದ್ದು ಪ್ರಶ್ನೆ ಇರುತ್ತೆ. ಇದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ಪ್ರಮುಖ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಅದರಲ್ಲೂ ಕೂಡ ಜನರಲ್ ಕನ್ನಡ ಅಥವಾ ಸಾಮಾನ್ಯ ಕನ್ನಡ ಪತ್ರಿಕೆಯಲ್ಲಿ ಕೂಡ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಸೊ ಯಾರು ಕೂಡ ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟಾಗೆ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಾಗೆ ಕನ್ನಡ ಸಾಹಿತ್ಯ ವಿಭಾಗವನ್ನು ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತಾ, ಸೊ ಇಂದು ಕನ್ನಡ ರತ್ನಾತ್ರಯ ಯಾರು ಅನ್ನುವಂಥ ತಿಳಿಯುವಂಥ ಪ್ರಯತ್ನ ಇರುತ್ತೆ ಸ್ನೇಹಿತರೆ ವಿಡಿಯೋ ಸೆಷನಲ್ಲಿ. ಸೊ ಬನ್ನಿ ಸ್ನೇಹಿತರೆ, ತಿಳಿತಾ ಹೋಗೋಣ. ಸೊ ಮೊದಲನೇದಾಗಿ ಕನ್ನಡದ ರತ್ನಾತ್ರಯರು ಯಾರಪ್ಪ ಅಂತಂದರೆ, ಸೊ ಪಂಪ, ಪೊನ್ನ, ರನ್ನ ಅನ್ನುವಂಥದ್ದು. ಸೊ ಪಂಪ, ಪೊನ್ನ, ರನ್ನ ಅನ್ನುವಂಥವ್ರು ಕನ್ನಡ ರತ್ನಾತ್ರಯರಾಗಿರ್ತಾರೆ. ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಟ್ಟಿರ್ತಾರೆ ಅನ್ನುವಂಥದ್ದು. ಇದನ್ನ ಆರ್ಡರ್ ವೈಸೇ ನಾವು ತಿಳಿತಾ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪಂಪನ ಬಗ್ಗೆ ತಿಳಿತಾ ಹೋಗೋಣ. ಪಂಪನು ಕ್ರಿಸ್ತಶಕ 902 ವೆಂಗಿ ಒಳಪಳಪು ಅಂದರೆ ವೆಂಗಿ ಮಂಡಲ, ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ವೆಂಗಿಪೊಳು ಎಂಬ ಅಗ್ರಹಾರದಲ್ಲಿ ಜನಿಸ್ತಾರೆ ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಇವರ ತಂದೆ ಅನ್ನುವಂಥದ್ದು ಅಭಿರಾಮ ದೇವರಾಯ, ತಾಯಿ ಅಬ್ಬಣ್ಣಬ್ಬೆ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪಂಪನ ಗುರುಗಳು ಯಾರಪ್ಪ ಅಂತಂದರೆ ದೇವೇಂದ್ರ ಮುನಿ ಅನ್ನುವಂಥವ್ರು ಪಂಪನ ಗುರುವಾಗಿರ್ತಾರೆ ಅನ್ನುವಂಥದ್ದು. ಸೊ ಪಂಪ ಅಂದ ತಕ್ಷಣ ನಾವು ತಿಳಿತಾ ಹೋಗ್ಬೇಕಾಗುತ್ತೆ, ಕನ್ನಡ ರತ್ನಾತ್ರಯರಲ್ಲಿ ಮೊದಲಿಗರು ಪಂಪ ಅನ್ನುವಂಥದ್ದು ತುಂಬ ವಿಶೇಷ ಆಗ್ತದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದ್ರು ಕೂಡ ಪಂಪ, ಪೊನ್ನ, ರನ್ನರ ಬಗ್ಗೆ ಯಾವುದಾದ್ರೂ ಒಂದು ಪ್ರಶ್ನೆಗಳು ರಿಪಿಟೇಷನ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದ್ರ ಬಗ್ಗೆ ನಾವು ತಿಳಿತಾ ಹೋಗಬೇಕಾಗುತ್ತೆ. ಕನ್ನಡ ಸಾಹಿತ್ಯ ಅಂತಂದರೆ ಸೊ ನಾವು ತಿಳಿತಾ ಹೋಗಬೇಕಾಗುತ್ತೆ ಈ ಮೇಜರ್ ಇರ್ತಕ್ಕಂಥ ಈ ಮೂರು ಕನ್ನಡ ರತ್ನಾತ್ರಯರ ಬಗ್ಗೆ. ಇನ್ನು ಪಂಪನ ಆಶ್ರಯದಾತ ಯಾರು ಅನ್ನುವಂಥದ್ದು ಪ್ರಶ್ನೆ ಕೂಡ ಕೇಳುವಂಥ ಅವಕಾಶ ಇದೆ. ಇವರಿಗೆ ಆಶ್ರಯನ ನೀಡಿರ್ತಕ್ಕಂಥದ್ದು ಚಾಲುಕ್ಯ ವಂಶದ ಎರಡನೇ ಅರಿಕೇಸರಿ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಪಂಪನವರು ಯಾವ್ಯಾವ ಕೃತಿಗಳನ್ನ ರಚಿಸಿದ್ದಾರೆ ಅನ್ನುವಂಥದ್ದು. ಸೊ ಪಂಪನ ಒಂದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಆತನ ಕೊಡುಗೆಗಳು ತುಂಬ ಅನ್ನುವಂಥದ್ದು. ಸೊ ಪಂಪನ ಬಗ್ಗೆ ತಿಳಿತಾ ಹೋದಷ್ಟು ಇನ್ನೂ ಹೆಚ್ಚಿನ ಕುತೂಹಲಗಳು ನಮಗೆ ಮೂಡ್ತಾ ಹೋಗುತ್ತೆ ಸ್ನೇಹಿತರೆ. ಆದ್ದರಿಂದ ಪಂಪನ ಬಗ್ಗೆ ನಾವು ಜಾಸ್ತಿ ತಿಳಿತಾ ಹೋಗಬೇಕಾಗುತ್ತೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಸ್ನೇಹಿತರೆ, ಪಂಪನು ಎರಡು ಪ್ರಮುಖ ಕೃತಿಗಳನ್ನು ರಚಿಸಿದ್ದಾನೆ. ಒಂದು ಆದಿಪುರಾಣ, ಎರಡನೇದು ವಿಕ್ರಮಾರ್ಜುನ ವಿಜಯ. ಸೊ ಆದಿಪುರಾಣ ಅಂತಕ್ಕಂಥದ್ದು ಚಂಪು ಸಾಹಿತ್ಯದಲ್ಲಿ ರಚಿಸಿದ್ದಾರೆ ಅನ್ನುವಂಥದ್ದು. ಇನ್ನು ವಿಕ್ರಮಾರ್ಜುನ ವಿಜಯ ಅನ್ನುವಂಥದ್ದು ಪಂಪ ಭಾರತ ಅಂತಲೂ ಕೂಡ ಕರಿತೀವಿ. ಸೊ ಎರಡು ಪ್ರಮುಖ ಕೃತಿಗಳನ್ನು ರಚಿಸಿರ್ತಕ್ಕಂಥದ್ದು ಪಂಪ ಅನ್ನುವಂಥದ್ದು. ಇದರ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳುವಂಥ ಅವಕಾಶ ಇದೆ ಸ್ನೇಹಿತರೆ. ವೆರಿ ಕೇರ್ಫುಲ್ಲಾಗಿ ಸ್ಲೈಡ್ಸ್ನ ಗಮನಿಸ್ಕೊಂಡು ಅದನ್ನ ನೋಟ್ ಮಾಡುವಂತಹ ಒಂದು ಪ್ರಯತ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಪಂಪನ ಬಗ್ಗೆ ಇರ್ತಕ್ಕಂಥ ಬಿರುದಾಂಕಿತಗಳು ಯಾವುದು, ಪಂಪನಿಗೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗ ಯಾವ್ಯಾವ ಬಿರುದುಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಫಸ್ಟ್ ಆಫ್ ಆಲ್ ಇರ್ತಕ್ಕಂತಹ ಮೊದಲ ಬಿರುದು ಆದಿಕವಿ ಅನ್ನುವಂಥದ್ದನ್ನ ತಿಳಿತಾ ಹೋಗಬೇಕಾಗುತ್ತೆ. ಕವಿತಾ ಗುಣಾರ್ಣವ ಅನ್ನುವಂತಹ ಒಂದು ಬಿರುದಾಂಕಿತನಾಗಿದ್ದಾನೆ. ಸಂಸಾರ ಸಾರೋದಯ ಅನ್ನುವಂಥದ್ದು ಕೂಡ ಪಂಪನ ಪ್ರಮುಖ ಬಿರುದಾಂಕಿತ. ಹೀಗೆ ಪ್ರಮುಖ ಬಿರುದಾಂಕಿತವನ್ನು ಹೊಂದಿರತಕ್ಕಂತಹ ಪಂಪನ ಬಗ್ಗೆ ತಿಳಿತಾ ಹೋದಷ್ಟು ಸಮಯ ಸಾಲಲ್ಲ ಸ್ನೇಹಿತರೆ. ಆದ್ದರಿಂದ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ವಿಷಯ ಅಂತಂದರೆ ಕನ್ನಡ ರತ್ನಾತ್ರಯರ ಬಗ್ಗೆ ನಾವು ತಿಳಿಲೇಬೇಕಾಗುತ್ತೆ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ ಅಂತಲ್ಲ, ನಾವು ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಹೊಂದಿರಲೇಬೇಕಾಗುತ್ತೆ ಸ್ನೇಹಿತರೆ. ಕನ್ನಡ ಸಾಹಿತ್ಯದ ಬಗ್ಗೆ ನಾವು ತಿಳಿಲೇಬೇಕಾಗುತ್ತೆ ಕನ್ನಡಿಗರಾಗಿ ಅನ್ನುವಂಥದ್ದು. ಇನ್ನು ಯಾರು ಇನ್ನೂ LK study circle YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಿಮಗೆ ಯಾವ ರೀತಿಯಾದಂಥ ವೀಡಿಯೋ ಸೆಷನ್ಗಳು ಬೇಕು ಅನ್ನುವಂಥದ್ದನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋದರೆ ಅದನ್ನು ಕೂಡ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಯಾವುದೇ ರೀತಿಯಾದಂತಹ ಒಂದು ಪ್ರಶ್ನೆಗಳಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. Thank you.